ಕಳೆದ ಆರೋಗ್ಯ ಜಾಗೃತಿ ವಿಡಿಯೋದಲ್ಲಿ ಪಿತ್ತಕೋಶದ ಉರಿಯೂತದ ಬಗ್ಗೆ ತಿಳಿದುಕೊಂಡ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಹೊಟ್ಟೆ ನೋವಿಗೆ ಮತ್ತೊಂದು ಪ್ರಮುಖ ಕಾರಣವಾದ appendicitis ಬಗ್ಗೆ ತಿಳಿದುಕೊಳ್ಳೋಣ. ನಾನು ನಿಮ್ಮ doctor Roopashree, pathologist. Appendix organ ಒಂದು ಸಣ್ಣ ಕರಳು ಹಾಗೂ ದೊಡ್ಡ ಕರುಳಿನ ನಡುವೆ ಇರುವ ಒಂದು ಸಣ್ಣ ಆರ್ಗನ್ ಆಗಿರುತ್ತೆ. ಇದು ಹೊಟ್ಟೆಯ ಬಲ ಕೆಳ ಭಾಗದಲ್ಲಿ ಇರುತ್ತೆ. ಇದರ ಫಂಕ್ಷನ್ ನಮ್ಮ ಬಾಡಿನಲ್ಲಿ ತುಂಬಾ ಕಡಿಮೆ ಆಗಿದ್ರು ಒಮ್ಮೊಮ್ಮೆ ಇದರ ಉರಿಯೂತ ಕಾಣಿಸಿಕೊಂಡು ಅದನ್ನ appendicitis ಅಂತ ಕರಿತೀವಿ. Appendicitis ಅಂದ್ರೆ ಏನು? ಮೋಸ್ಟ್ ಕಾಮನ್ ಆಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ಬ್ಯಾಕ್ಟೀರಿಯಾ ಸೋಂಕಿನಿಂದ ಈ ಅಪೆಂಡಿಕ್ಸ್ ಉರಿಯೂತ ಕಾಣಿಸಿದ್ರೆ ಅದನ್ನ ನಾವು appendicitis ಅಂತ ಕರಿತೀವಿ. ಇದರಲ್ಲಿ ನೀವು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ದೆ ಹೋದರೆ ಆ ಊತ ಕಾಣಿಸಿ ಬರುವ ಅಪೆಂಡಿಕ್ಸ್ ಬರ್ಸ್ಟ್ ಆಗಿ ಸ್ಪಾಂಟೇನಿಯಸ್ ಬ್ಯಾಕ್ಟೀರಿಯಲ್ ಪೆರಿಟೋನೈಟಿಸ್ ಅನ್ನೋ ಕಾಂಪ್ಲಿಕೇಶನ್ ಕೂಡ ಆಗಬಹುದು. Appendicitis ಪ್ರಮುಖ ಲಕ್ಷಣಗಳು ಏನು? ಮೊದಲಿಗೆ ಹೊಟ್ಟೆ ನೋವು ಹೊಟ್ಟೆಯ ಮಧ್ಯಭಾಗದಲ್ಲಿ ಕಾಣಿಸುತ್ತೆ ಹಾಗೂ ಈ ಹೊಟ್ಟೆ ನೋವು ಬರ್ತಾ ಬರ್ತಾ ಬಲ ಹೊಟ್ಟೆ ಭಾಗದ ಕೆಳಗಡೆಗೆ ಸರಿಯುತ್ತೆ. ಈ ನೋವೇನಾದ್ರೂ ಗ್ಯಾಸ್ಟ್ರಿಕ್ ನಿಂದ ಆಗ್ತಿದ್ಯಾ ಅಂತ ನೀವು ಕನ್ಫ್ಯೂಸ್ ಆಗಿದ್ರೆ appendicitis ನೋವು ಬಂದು ಇದೇ ರೀತಿ ನಿರಂತರವಾಗಿದ್ದು ತಿರುಚುವ ರೀತಿ ಅಥವಾ ಏನಾದ್ರೂ ಚುಚ್ಚುವ ರೀತಿಯಲ್ಲಿ ಕಾಣಿಸುತ್ತೆ. ಹಾಗೂ ಈ ಉರಿಯೂತದ ಸಿವಿಯಾರಿಟಿ ಜಾಸ್ತಿ ಆಗ್ತಾ ಇದ್ದಂಗೆ ನಿಮಗೆ ಜ್ವರ, ವಾಂತಿ, ಹೊಟ್ಟೆಯ ಉಬ್ಬರ ಕೂಡ ಕಾಣಿಸಬಹುದು. ಸರಿ, ಹಾಗಾದ್ರೆ appendicitis ನ ಡಯಾಗ್ನೋಸ್ ಹೇಗೆ ಮಾಡ್ಬೋದು ಅಂದ್ರೆ, ನಿಮ್ಮ ರಕ್ತ ಪರೀಕ್ಷೆಯಲ್ಲಿ WBC count ನಾವು ಮಾಡಿದಾಗ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಷ್ಟು ಪ್ರಮಾಣದಲ್ಲಿದೆ ಅನ್ನೋದು ತಿಳಿದು ಬರುತ್ತೆ. ಹಾಗೂ ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ USG abdomen scan ಅನ್ನೋದನ್ನ ಮಾಡಿಸ್ಬೇಕಾಗತ್ತೆ. ಅದರಲ್ಲಿ appendicitis ಇದೆಯಾ ಹಾಗೂ ಅದ್ರದ್ದು ಸಿವಿಯಾರಿಟಿ ಎಷ್ಟಿದೆ ಅನ್ನೋದು ನಮ್ಗೆ ತಿಳಿದು ಬರುತ್ತೆ. Appendicitis ಇದೆ ಅಂತ ತಿಳಿದು ಬಂದಲ್ಲಿ ಹಾಗೂ ಅದರಲ್ಲಿ ಎರಡು ವಿಧ ಇರುತ್ತೆ. ಒಂದು ಅಕ್ಯೂಟ್ appendicitis ಹಾಗೂ ಕ್ರೋನಿಕ್ appendicitis. Acute appendicitis ನಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸಿವಿಯಾರಿಟಿ ತುಂಬಾ ಜಾಸ್ತಿ ಇರುತ್ತೆ ಹಾಗೂ ಆ ಟೈಮ್ನಲ್ಲಿ ಸರ್ಜರಿ ಇಮಿಡಿಯೇಟ್ ಆಗಿ ಮಾಡೋದಕ್ಕೆ ಆಗೋದಿಲ್ಲ. ಆಗ ನಿಮ್ಮ ಡಾಕ್ಟರ್ ನಿಮಗೆ ವಿಶ್ರಾಂತಿ, ಏನು ಊಟದ ವಿಶ್ರಾಂತಿಯನ್ನು ಕೊಟ್ಟು IV fluids ಕೊಡ್ತಾರೆ ಹಾಗೂ IV antibiotics ಕೊಟ್ಟು ಆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ನ ಫಸ್ಟ್ ಕಡಿಮೆ ಮಾಡಿಕೊಂಡು ಒಂದ್ಸಲ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಡಿಮೆ ಆಗಿದೆ ಅಂದಾಗ ಸರ್ಜರಿಗೆ ತಗೊಳ್ತಾರೆ. ಈ ಸರ್ಜರಿ ಬಂದು ನಮಗೆ ಕೀ ಹೋಲ್ appendicectomy ಅಂತ ಕರಿತೀವಿ. ಇದು ಲ್ಯಾಪ್ರೋಸ್ಕೋಪಿ ಪ್ರೊಸೀಜರ್. ಇದರಲ್ಲಿ ಒಂದು ಸ್ಮಾಲ್ ಕೀ ಹೋಲ್ ಅಷ್ಟು ಸಣ್ಣ ಒಂದು ಎಂಟ್ರಿಯಿಂದ ಹೊಟ್ಟೆಯ ಭಾಗಕ್ಕೆ ಹೋಗಿ ಅಲ್ಲಿಂದ ಅಪೆಂಡಿಕ್ಸ್ ನ ರಿಮೂವ್ ಮಾಡಲಾಗುತ್ತದೆ.
ಸರಿ, ಹಾಗಾದ್ರೆ ಅಪೆಂಡಿಸೈಟಿಸ್ ನ ಬರ್ದೇ ಇರೋ ತರ ಪ್ರಿವೆಂಟ್ ಹೇಗ್ ಮಾಡಬಹುದು? ಇದಕ್ಕೆ ಕಂಪ್ಲೀಟ್ ಪ್ರಿವೆನ್ಷನ್ ಅಂತ ಇರೋದಿಲ್ಲ. ಒಂದು ಫ್ಯೂ ಥಿಂಗ್ಸ್ ನ ನೀವು ರೆಮಿಡೀಸ್ ನ ಮಾಡ್ಕೊಳ್ಳೋದ್ರಿಂದ ಅಪೆಂಡಿಸೈಟಿಸ್ ಬರ್ದೇ ಇರೋ, ಆದಷ್ಟು ಬರ್ದೇ ಇರೋ ತರ ನೋಡ್ಕೋಬಹುದು. ಆಹಾರದಲ್ಲಿ ಫೈಬರ್ ರಿಚ್ ಫುಡ್ ಐಟಮ್ಸ್ ಏನಿರುತ್ತೆ, ತರಕಾರಿ ಹಾಗೂ ಹಣ್ಣು, ಇದನ್ನ ಜಾಸ್ತಿ ಸೇವನೆ ಮಾಡಬೇಕು. ಹಾಗೂ ನೀರನ್ನು ಜಾಸ್ತಿ ಕುಡಿಯೋದ್ರಿಂದನೂ ಅಪೆಂಡಿಸೈಟಿಸ್ ನ ಪ್ರಿವೆಂಟ್ ಮಾಡ್ಬೋದು. ಹಾಗೂ ನಿಮಗೇನಾದ್ರೂ ಮಲಬದ್ಧತೆ ಸಮಸ್ಯೆ ಇದ್ರೆ ಅದನ್ನ ಇಗ್ನೋರ್ ಮಾಡಬೇಡಿ. ಇದು ಒನ್ ಆಫ್ the reason ಆಗಿರಬಹುದು ಅಪೆಂಡಿಸೈಟಿಸ್ ಆಗೋದಕ್ಕೆ. ಹಾಗಾಗಿ ಮಲಬದ್ಧತೆ ಇದ್ರೆ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತಗೊಂಡು ಫುಡ್ ಐಟಮ್ಸ್ ನ ನೀವು ಕರೆಕ್ಟಾಗಿ ಡಯಟ್ರಿ ಫುಡ್ ರೆಗ್ಯುಲೇಷನ್ಸ್ ಮಾಡೋದ್ರಿಂದ ನೀವು ಇದನ್ನ ಪ್ರಿವೆಂಟ್ ಮಾಡ್ಬೋದು. ಎಲ್ಲಾ ಹೊಟ್ಟೆ ನೋವು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದಾನೆ ಆಗ್ತಿದೆ ಅಂತ ಇಗ್ನೋರ್ ಮಾಡಬೇಡಿ. ಬಲಭಾಗದ ಹೊಟ್ಟೆ ನೋವು ಹಾಗೂ ಅದರ ಜೊತೆಗೆ ಜ್ವರ, ವಾಂತಿ ಏನಾದ್ರೂ ಕಾಣಿಸ್ಕೊತಾ ಇದ್ರೆ ಇದು ಅಪೆಂಡಿಸೈಟಿಸ್ ನ ಲಕ್ಷಣಗಳಾಗಿರಬಹುದು. ಅಪೆಂಡಿಸೈಟಿಸ್ಗೆ ತುರ್ತು ಚಿಕಿತ್ಸೆಯ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ಹೊಟ್ಟೆ ನೋವನ್ನ ಇಗ್ನೋರ್ ಮಾಡ್ದಲೆ ಆದಷ್ಟು ಬೇಗ ನಿಮ್ಮ ಡಾಕ್ಟರ್ ಅನ್ನ ಸಂಪರ್ಕಿಸಿ. ನಿಮ್ಗೇನಾದ್ರೂ ಈಗಾಗ್ಲೇ ಹೇಳಿರೋ ರೋಗ ಲಕ್ಷಣಗಳಿದ್ದು ಅಪೆಂಡಿಸೈಟಿಸ್ ಇರ್ಬಹುದಾ ಅಂತ ನಿಮ್ಗೇನಾದ್ರೂ ಅನ್ಸಿದ್ದು, ಲ್ಯಾಬ್ ರಿಪೋರ್ಟ್ ಏನಾದ್ರೂ ಮಾಡಿಸಿದ್ರೆ ಅದನ್ನ ನನಗೆ DM ಮಾಡಿ.